ಈಗ ಹೊಸ್ದಾಗಿ ಜೀವನ ಶುರು ಮಾಡಬೇಕಷ್ಟೇ ನಾಳೆಯಿಂದ. ಇವಾಗ ಟೈಮ್ ಆಗ್ತಾಯಿದೆ 11:30. ಅವರು ಬೆಳಗ್ಗೆನೇ ಹೋಗಿದ್ದರು. ಅವರು ಫೋನ್ ಮಾಡಿಬಿಟ್ಟು ಹೇಳಿದರು, ಮಕ್ಕಳು ಕರ್ಕೊಂಡು ಬಾ ಇಲ್ಲಿ, ಅದೇ ನಾವು ಒಟ್ಟಿಗೆ ಕಬ್ಬಣ ಕೊಟ್ಟಿದ್ವಲ್ವರ, ಹಾಗಾಗಿ ಅವ್ರು ಬಂದ್ಬಿಟ್ಟು ಒಡ್ಕೋತಾ ಇದ್ದಾರೆ. ಇನ್ನು JCBನಲ್ಲಿ ಏನಾದರೂ ಕೂಡ ಒಡೆದ್ರೆ ಇನ್ನು ಕಬ್ಬಣಗಳೆಲ್ಲ ಇನ್ನು ಇದು ಬಗ್ಗುತ್ತಲ್ಲ, ಹಾಗಾಗಿ ಅವರೇ ಒಡ್ಕೊಂಡು ತಗೋತಾ ಇದ್ದಾರೆ ಅಂತ ಹೇಳಿದರು. ಏಕೆಂದರೆ ನಾವೆಲ್ಲ ಈಗ ಒಂದು 2-2.5 ವರ್ಷದಲ್ಲಿ ಹಾಕ್ಸಿದ್ದಲ್ವರ, ಎಲ್ಲ ಹೊಸ ಹೊಸದು. ಇನ್ನು ಬಾಕಿ ಅಂದರೆ ಪೂರಾ ಇಲ್ಲಿ ಆ ಲೈನಿನ ಪೂರ ಅಂಗಡಿಗಳೆಲ್ಲ ಕಬ್ಬಣ ಒಬ್ಬರಿಗೆ ವಹಿಸಿದ್ರು. ಇನ್ನು ಹಳೆ ಅಂಗಡಿಗಳದೆಲ್ಲ ಅವರೇ ಒಡೆದಾದ್ಮೇಲೆ ಎತ್ಕೊಂಡ್ರು. ನಮ್ಮದು ಅಂದರೆ ಕಬ್ಬಣಗಳು ಚೆನ್ನಾಗಿತ್ತಲ್ಲ, ಹಾಗಾಗಿ ಅವರೇ ಒಡ್ಕೊಂಡು ತಗೋತಾ ಇದ್ದಾರೆ. ಹಾಗಾಗಿ ಬಾ, ನನಗೆ ಅನ್ಸೋದಿಲ್ಲ ಇವರು JCBಯವ್ರು ಬಂದು ಒಡೆಯೋವರೆಗೂ ಬಿಡ್ತಾರೆ ಅಂತ, ಇವರೆಲ್ಲನೂ ಕೂಡ ಒಡೆದಾಕ್ತಾರೇನೋ. ಬಂದ್ಬಿಟ್ಟು ಒಂದು 10 ನಿಮಿಷ ಇದ್ಬಿಟ್ಟು ಲಾಸ್ಟು ನೋಡಿಕೊಂಡು ಹೋಗು, ಲಾಸ್ಟ್ ಮೂಮೆಂಟು. ಇನ್ನು ನಾವು ನೋಡಬೇಕು ಅಂದರೂ ಕೂಡ ಇನ್ನು ಜಾಗ ಸಿಗಲ್ಲ ಅಂತ ಅಂದ್ಬಿಟ್ಟು ಕರೆದ್ರು. ಅದಕ್ಕೆ ನಾನು ಕೂಡ ಮಕ್ಳನ್ನ ಕರ್ಕೊಂಡು ಹೋದೆ. ಅಂದರೆ ತುಂಬ ಜನ ಹೇಳ್ತಾರೆ, ಬಾಡಿಗೆನಾ ಸ್ವಂತನಾ, ಇಷ್ಟೊಂದು ಯಾಕೆ ಫೀಲ್ ಮಾಡ್ಕೋತೀರಿ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಲಾಸ್ಟ್ ವೀಡಿಯೋದಲ್ಲಿ ತುಂಬ ಜನ ಮೆಸೇಜ್ ಹಾಕಿದ್ದಾರೆ. ಎಲ್ಲರಿಗೂ ಕೂಡ thanks. ಆದರೆ ಬಾಡಿಗೆ ಅಂತ ನಮ್ಗೆ ಯಾವತ್ತೂ ಕೂಡ ಅನಿಸೇ ಇರಲಿಲ್ಲ ಇದು. ಏಕೆಂದರೆ 99ರಲ್ಲಂತೆ ಅವ್ರು ಇಲ್ಲಿಗೆ ಬಂದು ಕೆಲಸಕ್ಕೆ ಸೇರಿಕೊಂಡಿದ್ದು, 98ಅಲ್ಲಿ. ಹಾಗಾಗಿ 26 ವರ್ಷ ಆಗಿದೆ. ಹಾಗೆ ನೀವೇ ಯೋಚನೆ ಮಾಡಿ, 26 ವರ್ಷದಿಂದ ಒಂದು ಜಾಗದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂತ ಅಂದಾಗ ಅದು ನಮ್ಮ ಕೈ ಬಿಟ್ಟು ಹೋಗ್ತಾಯಿದೆ, ನಮ್ಮ ಜೀವನದಿಂದ ದೂರ ಆಗ್ತಿದೆ. ಅದು ನಮ್ಮ ಜೀವನಕ್ಕೆ ಆಧಾರವಾಗಿತ್ತು ಇದು. ಇದರಿಂದಲೇ ನಾವು ಏನು ಮಾಡಿದರೂ ಕೂಡ ಎಲ್ಲ ಫುಲ್ ನಮ್ಮ ಜೀವನಕ್ಕೆ ಇದೆ. ಇದು ಬಿಟ್ಟರೆ ಇನ್ನೇನೂ ಇರಲಿಲ್ಲ. ಅವರಲ್ಲಿ ಸುತ್ತಿಗೆನಲ್ಲಿ ಒಂದೊಂದು ಏಟು ಹೊಡಿತಾ ಇರ್ಬೇಕಾದ್ರೂ ನಮಗೆ ಹೆಂಗೆ ಅನ್ನಿಸ್ತಿತ್ತು ಅಂದರೆ, ಯಾರೋ ನಮ್ಮನ್ನು ಬಿಟ್ಟು ದೂರ ಹೋಗ್ತಾ ಇದ್ದಾರೇನೋ ಅಂದರೆ ನಮಗೆ ಅನ್ನಿಸ್ತಿತ್ತು, ಕಣ್ಣು ಕೊಟ್ಟು ಯಾವ್ದಾದ್ರು ರಸ್ತೆ ಮಧ್ಯದಲ್ಲಿ ಬಿಟ್ಬಿಟ್ರೇನೋ, ಇನ್ನು ನಮ್ಮ ಜೀವನ ಏನಪ್ಪ, ಇನ್ನು ಏನು ಮಾಡೋದು ನಾವು, ಈ ಊರಿನಲ್ಲಿ ಅನಾಥರು ಆಗ್ಬಿಟ್ವಾ ಅನ್ನೋಷ್ಟು ಫೀಲ್ ಆಗೋದು ಮನಸ್ಸಿಗೆ.
ಅಳ್ಬೇಡಿ.
ಆ ಕಡೆ ಹೋಗ್ಬೇಕಂತ.
ಏನು ಉದ್ದಕ್ಕೂ ಎಲ್ಲ ಅಂಗಡಿಗಳು ನೋಡ್ತಿದ್ದೀರಲ್ಲ, ಅದರಲ್ಲಿ ಒಂದು 50% ಜನ ಎಲ್ಲ ರಿಚ್ ಆಗಿರುವಂಥವ್ರೇ, ಇನ್ನು 50% ಮಧ್ಯವರ್ತಿಗಳು. ಮತ್ತು ಆಲ್ಮೋಸ್ಟು ಎಲ್ಲರೂ ಬಾಡಿಗೆಗೆ ಕೊಟ್ಟಿದ್ದಂಥದ್ದು. ಹೆಚ್ಚು ಜನ ಏನು ಸ್ವಂತದ ಏನು ನಡೆಸ್ತಾ ಇರಲಿಲ್ಲ. ಬಾಡಿಗೆಯವರಾದ್ದರಿಂದ ತುಂಬ ಜನ ಈಗ ಹೊಡಿತಾರೆ ಅನ್ನೋದು ಕನ್ಫರ್ಮ್ ಆದಮೇಲೆ ಬೇರೆ ಕಡೆ ನೋಡ್ಕೊಂಡು ಹೋಗ್ಬಿಟ್ರು ತುಂಬ ಜನ ಮೊದಲೇ ಖಾಲಿ ಮಾಡ್ಕೊಂಡು. ನಮ್ಮದು ಹಂಗೆ ಖಾಲಿ ಮಾಡೋಂಗಿರಲಿಲ್ಲ ನಮ್ಮದು ಪರಿಸ್ಥಿತಿ. ಏಕೆಂದರೆ ನಮ್ಗೆ ಅಂಗಡಿನೂ ಕೂಡ ಸಿಕ್ಕಿಲ್ಲ. ಅಂಗಡಿ ಸಿಕ್ಕಿದ್ರೂ ಕೂಡ ನಾವು ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟು ಆರಾಮಾಗಿ ನಾವು ಹೊಸ ಅಂಗಡಿ ನಡೆಸ್ಕೊಳ್ಳೋಣ ಅನ್ನೋ ಮನಸ್ಥಿತಿನಲ್ಲೂ ಕೂಡ ನಾವು ಇಲ್ಲ. ಇದು ನಮಗೆ ಬಾಡಿಗೆ ಅಂಗಡಿ ಅಂತ ಖಾಲಿ ಅದು ಮಾತಿನಲ್ಲಿ ಮಾತ್ರ. ನಮ್ಗೆ ಅಷ್ಟು ನಮಗಿದು ಆಧಾರವಾಗಿತ್ತು. ನಿಜವಾಗ್ಲೂ ಇವಾಗ ನೆನೆಸ್ಕೊಂಡ್ರೆ, ಈಗ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ ಒಂದು ಸುಮಾರು ದಿವಸ ಆದಮೇಲೆ, ಒಂದು ವಾರ ಆದಮೇಲೆ. ಈಗಲೂ ಕೂಡ ನಮ್ಗೆ ಅಂಗಡಿ ಸಿಕ್ಕಿಲ್ಲ ಗೊತ್ತಾ, ಹುಡುಕ್ತಲೇ ಇದ್ದೀವಿ. ನಮ್ಮ ಯಜಮಾನ್ರು ಅವರು ಒಂದು ದಿವಸ ಹೋಟ್ಲು ರಜೆ ಮಾಡಿದವರಲ್ಲ, ಒಂದು ದಿವಸ ಮನೆ. ನೀವೇ ನೋಡ್ತಾ ಇದ್ದೀರಲ್ಲ, 3 ವರ್ಷ ಆಗಿದೆ ಅಲ್ಲ ಒಂದು ಯೂಟ್ಯೂಬ್ ಚಾಲು ಮಾಡಿ. ನಮ್ದು ಯಾವಾಗಲೂ ಫಾಲೋ ಮಾಡೋರಿದ್ದರೆ ನಿಮಗೆ ಗೊತ್ತಿರ್ಬೋದು, ವರ್ಷಕ್ಕೆ ಒಂದು ಎರಡೋ ನಮ್ಮ ಯಜಮಾನ್ರು ಹೋಟ್ಲು ಬಂದ್ ಮಾಡ್ತಾ ಇದ್ದಿದ್ದು. ಅವ್ರಿಗೆ ಅಷ್ಟು ಅವ್ರಿಗೆ ಬಿಟ್ಟಿರಲಿಕ್ಕೆ ಆಗ್ತಿರಲಿಲ್ಲ. ಅವ್ರಿಗೆ ದುಡ್ಡು ಅಂತ ಅಲ್ಲ, ಅವರು ಅಂಗಡಿ ಬಂದ್ ಮಾಡಿದರೂ ಕೂಡ ಅವ್ರಿಗೆ ಅದು ಬಿಟ್ಟರೆ ಬೇರೆ ಏನೂ ಗೊತ್ತೇ ಇಲ್ಲ. ಹಾಗಾಗಿ ನಮಗಿದು ಬಾಡಿಗೆ ಅಂಗಡಿ ಥರ ನಮಗೆ ಅನ್ನಿಸೇ ಇರಲಿಲ್ಲ ಯಾವತ್ತೂ. ಇವತ್ತು ಕೂಡ ನೋಡಿ, ನಿನ್ನೆ ನಮ್ಮ ಸೇಟು ಬಂದು ನೋಡ್ಕೊಂಡು ಹೋದರು. ಅವರು ಕೂಡ ತುಂಬಾ ಕಣ್ಣೀರು ಹಾಕಿ ಹೋದರು, ನಾನಿದ್ದೀನಿ ಶಿವ, ಯಾವಾಗಲೂ ಕೂಡ ಎಂಥ ಪರಿಸ್ಥಿತಿನಲ್ಲೂ ಕಾಲ್ ಮಾಡು ಅಂತ. ಆದರೆ ಅದಲ್ಲ, ಈಗ ಅವ್ರು ಅಂಗಡಿ ಕೊಟ್ಟಿದ್ದರು ನಮ್ಮ ಅವ್ರಿಗೆ ದೇವ್ರು ಒಳ್ಳೆಯದಾಗಿ ಒಳ್ಳೆಯದಾಗಿ ಇಡಲಿ. ನಮ್ಗೆ ಇಷ್ಟು ವರ್ಷ ನಮಗೆ ದಾರಿ ದೀಪವಾಗಿದ್ದರು. ಹಂಗೆ ಅಂದ್ಬಿಟ್ಟು ನಾವು ಜೀವನ ಪೂರ್ತಿ ಅವ್ರ ಆಸರೆನಲ್ಲಿ ಇರಲಿಕ್ಕಾಗಲ್ಲ ಅಲ್ವರ. ನೋಡಿ, ಫೈನಲಿ ಬಂತು JCB. ನಮಗೆ ಅದು JCB ಥರ ನಿಜವಾಗ್ಲೂ ನನ್ನ ಕಣ್ಣಿಗೆ ಕಾಣಿಸ್ತಿರ್ಲಿಲ್ಲ. ಒಂಥರ ಯಮ ಕಂಡಂಗೆ ಕಾಣಿಸ್ತಿತ್ತು ನನ್ನ ಕಣ್ಣಿಗೆ, ನಿಜ ಹೇಳ್ತಿದ್ದೀನಿ. ಅದು JCB ಥರ ನನ್ನ ಕಣ್ಣಿಗೆ ಕಾಣಿಸ್ಲೇ ಇಲ್ಲ. ಅಯ್ಯೋ ಭಗವಂತ, ನನ್ನ ಮಕ್ಕಳು ಭವಿಷ್ಯ, ನಮ್ಮದು ಭವಿಷ್ಯ, ನಮ್ಮ ಜೀವನ ಎಲ್ಲ ಕಿತ್ಕೊಂಡು ಹೋಗಿ ಬಂದಿರುವಂಥ ಯಮ ಅಂತ ಅನ್ನಿಸ್ತಿತ್ತು ನನಗೆ ಆ JCB. ಕೊನೆಗೂ ಒಡೆದೇ ಬಿಟ್ಟರು. ನನಗೆ ಅಲ್ಲಿ ಕಣ್ಣಾರೆ ನೋಡೋಕ್ಕಾಗ್ತಿರ್ಲಿಲ್ಲ. ಹೇಗಾಗೋದು ಅಂದರೆ, ಇದು ನನ್ನ ಮಗುನೇನೋ ಅಥವಾ ನಂದೇನೋ ಕಿತ್ಕೊಂಡು ಹೋಗ್ತಿದ್ದಾರೆ, ಇನ್ನೇನಪ್ಪ ನಮ್ಮದು ಗತಿ, ಮುಂದೇನು, ಇನ್ನೇನು ಮಾಡೋದು, ಈ ಊರಿನಲ್ಲಿ ಹೇಗೆ ಜೀವನ, ಹೆಂಗೆ ಫೀಲ್ ಆಗ್ತಿತ್ತು ಅಂದರೆ, ಅದು ಈಗ ವೀಡಿಯೋ ನೋಡಿಕೊಂಡು ವಾಯ್ಸ್ ಕೊಡಲಿಕ್ಕೂ ನನ್ನ ಕೈಲಿ ಆಗ್ತಾಯಿಲ್ಲ. ಲಾಸ್ಟಿಗೂ ಕೂಡ ಕಂಬಿನೂ ಕೂಡ ತೆಗಿಲಿಕ್ಕಾಗಲಿಲ್ಲ ಗೊತ್ತಾ. ನಾವು ಅಷ್ಟು ಬಂದೋಬಸ್ತಾಗಿ ಮಾಡಿಸಿದ್ವಲ್ಲ, ಅದು ಅವ್ರ ಕೈಲಿ ಹೊಡಿಲಿಕ್ಕೆ ಆಗಲೇ ಇಲ್ಲ. ಇವರೇ JCBನೇ ಬಂದಿಲ್ಲ, ಅಷ್ಟಿಗೂ ಕೂಡ ಅದನ್ನೆಲ್ಲ ಮುರಿದಾಕಿದ್ದಾಯಿತು.
ಮೊನ್ನೆನೂ ಕೂಡ ನಮ್ಮ ಹುಡುಗಿ ಫೋನ್ ಮಾಡಿ ಕೇಳ್ತಾ ಇದ್ದಾಳೆ, ಅಕ್ಕ ಭಾವ ಊರಿಂದ ಹೋಗ್ಬೇಕಾದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರಲ್ಲ, ಅಷ್ಟು ಚೆನ್ನಾಗಿದ್ರಲ್ಲ, 3 ದಿನಕ್ಕೇ ಒಂದು ವೀಡಿಯೋದಲ್ಲಿ ನೋಡಿದೆ, ಅವ್ರ ಮುಖ ನೋಡೋಕ್ಕಾಯ್ತಿಲ್ಲ, ಅಷ್ಟು ದಪ್ಪ ಕೂತ್ಕೊಬಿಟ್ಟಿದೆ, ಅವ್ರ ಕಣ್ಣೆಲ್ಲ ಕೆಂಪಾಗಿದೆ, ಯಾಕ್ರಕ್ಕ ಜೋಪಾನ ಅಂತ ಹೇಳ್ತಾಯಿದ್ಲು. ನಿಜವಾಗ್ಲೂ ಅವರು ನೀವೇ ನೋಡಿ ಬೇಕಾದ್ರೆ ಲಾಸ್ಟು ಊರಿನ ವೀಡಿಯೋ ನೋಡಿ. ಊರಿಂದ ಬಂದಾಗ ನಾವು 30 ಸೋಮವಾರ, ಇದು 2ನೇ ತಾರೀಕು. ಎಷ್ಟು ದಿನ ಆಗಿದೆ? 2-3 ದಿನಕ್ಕಾಗಿದೆ. 2-3 ದಿನವೂ ಅಲ್ಲ, ಇದು 2ನೇ ತಾರೀಕು. ನಿನ್ನೆ ಮೊನ್ನೆ ವೀಡಿಯೋದಲ್ಲೂ ಕೂಡ ನೀವು ಲಾಸ್ಟ್ ವೀಡಿಯೋ ನೋಡಿದ್ರು ಕೂಡ ಅವ್ರ ಮುಖ ನೋಡೋಕ್ಕಾಗ್ತಾಯಿಲ್ಲ, ಫುಲ್ಲು ಊದ್ಬಿಟ್ಟಿದೆ, ಫುಲ್ ಕೆಂಪಾಗಿದೆ, BP ಬೇರೆ ಜಾಸ್ತಿ ಆಗ್ತಾಯಿದೆ. ಅಂದರೆ ಅವ್ರಿಗೆ ಇಡೀ ರಾತ್ರಿ ನಿದ್ದೆ ಮಾಡ್ತಾಯಿಲ್ಲ ಗೊತ್ತಾ, ಇಡೀ ರಾತ್ರಿ ನಿದ್ದೆ ಮಾಡ್ತಾಯಿಲ್ಲ. ಬೆಳಗಿನ ಜಾವ ಸ್ವಲ್ಪ ಹಂಗೆ ಕಣ್ಣು ಮುಚ್ಚಿರ್ತಾರೆ, ಬೆಳಗಿನ ಜಾವದಲ್ಲಿ ಅವ್ರಿಗೊಂದು ಸ್ವಲ್ಪ ನಿದ್ದೆ ಬರುತ್ತೆ, ಅಷ್ಟೊತ್ತಿಗೆ ಕಾಲ್ ಬರ್ತಿತ್ತು. ಹಾಗಾಗಿ ಹೇಗಾಗಿದ್ದಾರೆ ಅಂದರೆ ಅವ್ರಿಗೆ ಮಾತಾಡ್ಸೋ ಧೈರ್ಯನೂ ನಾನಿಲ್ಲ. ಪ್ರತಿ ಅಂದರೆ ಅವ್ರಿಗೆ ಹುಷಾರಿಲ್ಲ, ಬೇರೆ ಯಾವುದೇ ಟೆನ್ಷನ್ ಇದ್ದಾಗಲೂ ನಾನು ಅವ್ರಿಗೆ ಧೈರ್ಯ ಹೇಳ್ತಾಯಿದ್ದೆ, ಅವ್ರ ಜೊತೆ ಮಾತಾಡ್ತಿದ್ದೆ, ಹಿಂಗಲ್ಲ ಹಂಗೆ ಅಂತ ನನ್ನ ಜೊತೆ ಮಾತಾಡ್ತಿದ್ರು. ಈಗ ಏಕ್ದಮ್ ಮೌನ ಆಗ್ಬಿಟ್ಟಿದ್ದಾರೆ, ಅವ್ರಿಗೆ ಸಮಾಧಾನ ಏಕ್ದಮ್ ಮೌನ, ಸುಮ್ಮನೆ ಇರ್ತಾರೆ. ಇವತ್ತಿಗೆ ನೋಡಿ ನಮಗಿಲ್ಲಿ ಜಾಗದ ಋಣ, ಇಲ್ಲಿದ್ದು ಅನ್ನದ ಋಣ ನಮಗೆ ತೀರ್ತು. ಮುಂದೆ ಏನಿದ್ರು ನಮ್ಮದೊಂಥರ ಹೊಸ ಜೀವನ, ಹೊಸ ಬದುಕನ್ನ ನಾವು ಕಟ್ಕೋಬೇಕು. ಒಂದು ಮನೆಗಳು ಬಿಡಿ, ಮನೆ ಒಂದಲ್ಲ ಇನ್ನೊಂದು ಮನೆ ಸಿಕ್ಬಿಡುತ್ತೆ, ಬಾಡಿಗೆ ಮನೆಗಳು. ಆದರೆ ಅಂಗಡಿ ಹಂಗಲ್ಲ. ನೋಡೋಣ. ಆಮೇಲೆ ಇಲ್ಲಿ ಸ್ಟಾಪ್ ರೂಮ್ನಲ್ಲಿ ಸಾಮಾನುಗಳೆಲ್ಲ ತುಂಬಿದ್ವಿ. ಈಗ ಹೋಟ್ಲು ಸಾಮಾನುಗಳೆಲ್ಲ ಸ್ಟಾಪ್ ರೂಮಿಗೆ ತುಂಬಿದ್ವಿ. ಅಲ್ಲಿಂದ ಅಲ್ಲಿ ನಾನು ನೋಡ್ಕೊಂಡು ಈಗ ನಾವು ಮನೆಗೆ ಬಂದ್ವಿ. ಇದೇನು ನೋಡ್ತಿದ್ದೀರೋ, ಮತ್ತೆ ನಾವು ರಾತ್ರಿ ಬಂದ್ವಿ ಗೊತ್ತಾ. ನಿಜವಾಗ್ಲೂ ನಾನು ಹೇಳ್ತಿದ್ದೀನಲ್ಲ, ಅದು ನಮ್ಗೆ ನಿಜವಾಗ್ಲೂ ಅದೊಂದು ಬಾಡಿಗೆ ಹೋಟೆಲ್ಲು ನಡೆಸ್ತೋ, ಅಡ್ವಾನ್ಸ್ ವಾಪಸ್ ಇಸ್ಕೊಂಡು ಇನ್ನು ಬೇರೆ ಕಡೆ ಹೋಗಿ ಜೀವನ ಕಟ್ಕೊಳ್ಳೋದು, ಹಂಗಿರಲೇ ಇಲ್ಲ.
ಜೀವನ ಹೆಂಗೆ ಅಂದರೆ, ಈ ಚಪಾತಿ ಮಾಡ್ಬೇಕಾದ್ರೆ ನಾವು ಪಲ್ಟಿ ಮಾಡ್ತೀವಲ್ಲ, ಹಂಗೆ ಒಂದೇ ನಿಮಿಷಕ್ಕೆ ಪಲ್ಟಿ ಆಯ್ತದೆ. ನನಗೆ ಈಗಲೂ ಈಗ ಮೊನ್ನೆ ತಾನೇ ನನ್ನ ಮಗನ್ನ ಸಂಜೆ ಹೊತ್ತು ಸ್ವಲ್ಪ ಹೊತ್ತು ಬಂದು ಇಲ್ಲಿ ಕೂತ್ಕೊಳ್ಳೋನಲ್ಲ, ಕರ್ಕೊಂಡು ಹೋಗೋಕ್ಕೆ ಅಂತ ಅಂದ್ಬಿಟ್ಟು ಇವರಪ್ಪ ಆರಾಮ ಮಾಡೋಕ್ಕೆ ಬಂದಾಗ ಬರೀವೆ ಅನ್ನಿಸ್ತದೆ. ಈಗ ಹಂಗೆ ನಾನು ಕರ್ಕೊಂಡು ಹೋಗ್ತಿದ್ದೀನೋ ನನ್ನ ಮಗನ್ನ ಅಂತ ಅನ್ನಿಸ್ತೈತೆ. ಆದರೆ ಅಲ್ಲಿ ಏನು ಉಳ್ಕೊಂಡಿಲ್ಲ, ಎಲ್ಲ ನೆಲ ಸಮ ಮಾಡಿದ್ದಾರೆ.
ವಡಾಪಾವ್ ತಗೊಳ್ಳಿ.
ವಡಪಾವು. ನನ್ನ ಮಗಳು ಬೆಳಗ್ಗೆ ಬರ್ಬೇಕಾದ್ರೆ ಅದನ್ನೇ ಹೇಳ್ತಾಳೆ, ಅಮ್ಮ ಜ್ಯೂಸ್ ಕುಡಿಸು ಅಂತ. ಬೆಳಗ್ಗೆ ನೋಡೋಣ ಅಂತ ಬಂದಾಗ ಆಮೇಲೆ ಹೇಳ್ತಾಳೆ, ಅಯ್ಯೋ ಮಮ್ಮಿ ಜ್ಯೂಸ್ ಅಂಗಡಿನೇ ಇಲ್ವಲ್ಲ ಅಲ್ಲಿ ಅಂತ. ಕಬ್ಬಿನ ಹಾಲು ಜ್ಯೂಸ್ ಇತ್ತು ಇಲ್ಲಿ. ಎಲ್ಲ ನೆಲ ಸಮ ಆಗೈತೆ ನೋಡಿ. ಇವತ್ತೆಲ್ಲ ಮುಗ್ದೋಯ್ತು, ಇಲ್ಲಿದ್ದು ಋಣನೇ ಮುಗೀತು ಇವತ್ತು. ಇವತ್ತಿಗೆ 25 ವರ್ಷದ ನೆನಪು, ಅನ್ನ ಹಾಕಿದ ಜಾಗ. ನಾವು ಇಷ್ಟೇ ಈಗ ಇಲ್ಲಿ ಇದ್ದೀವಿ ಅಂದ್ರೇ ಇದಕ್ಕೆ ಕಾರಣ ಅದು. ಎಲ್ಲ ಮುಗೀತು.
ಅಳ್ಬೇಡಿ.
ಇಲ್ಲ, ಅಳೋಕೆ ಕಣ್ಣೀರೇ ಇಲ್ಲ. 3 ದಿವಸದಿಂದ ಹತ್ತಿ ಹತ್ತಿ ಕಣ್ಣೀರೇ ಬತ್ತೋಗಿದೆ ನೋಡಿ. ಎಲ್ಲ ಖಾಲಿ, ಏನಿಲ್ಲ. ಈಗ ಹೊಸ್ದಾಗಿ ಜೀವನ ಶುರು ಮಾಡಬೇಕಷ್ಟೇ ನಾಳೆಯಿಂದ. ಆದರೂ ಒಬ್ಬರು ನಿಂತ್ಕೊಂಡು ಕೈ ಮುಗೀತಾ ಇದ್ದಾರೆ. ಅಭ್ಯಾಸ ಯಾವಾಗಲೂ ಅಲ್ಲಿ ಬಂದು ಕೈ ಮುಗ್ದ ಅಭ್ಯಾಸ ಅಲ್ವರ.